ಹಾಯ್ ಫ್ರೆಂಡ್ಸ್, Savithramma ಚಾನಲ್ಗೆ ಸ್ವಾಗತ. ಈ ದಿನ ನಾನು ಕಿಡ್ನಿಗೆ ತೊಂದರೆ ಆದಾಗ ನಮ್ಮ ದೇಹದಲ್ಲಿ ಯಾವ ಗುಣಲಕ್ಷಣಗಳು ಕಂಡುಬರುತ್ತದೆ ಎಂಬುದನ್ನು ತಿಳಿಸ್ತೇನೆ. ಹಾಗೂ ಕಿಡ್ನಿಯನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳಬೇಕಾದರೆ ನಾವು ಏನು ಮಾಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಈ ವಿಡಿಯೋವನ್ನು ನೋಡಿ.
ಕಿಡ್ನಿ
ನಮ್ಮ ದೇಹದಲ್ಲಿ ಪ್ರಮುಖವಾದ ಒಂದು ಅಂಗ ಇದು. ನಮ್ಮ ದೇಹದಲ್ಲಿ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡೋದರ ಜೊತೆಗೆ ದೇಹದಲ್ಲಿ ವಿಷಕಾರಿ ವಸ್ತುಗಳನ್ನು ದೇಹದಿಂದ ಹೊರಗೆ ಹಾಕಲು ಓವರ್ ಟೈಮ್ ಡ್ಯೂಟಿ ಮಾಡುತ್ತದೆ. ಕಿಡ್ನಿ ನಮ್ಮ ದೇಹದಲ್ಲಿ ನೀರು, ಉಪ್ಪು ಹಾಗೂ ಮಿನರಲ್ ಹಾಗೂ ರಕ್ತವನ್ನು ಫಿಲ್ಟರ್ ಮಾಡಿ ದೇಹಕ್ಕೆ ಬೇಡವಾದ ವಿಷಕಾರಿ ಅಂಶಗಳನ್ನು ಯೂರಿನ್ ಮೂಲಕ ಹೊರಹಾಕುತ್ತದೆ. ರಾಸಾಯನಿಕ ಸಂಯುಕ್ತಗಳಾದ ಸೋಡಿಯಂ, ಪೊಟ್ಯಾಷಿಯಂ, ಕ್ಯಾಲ್ಸಿಯಂ ಇವುಗಳನ್ನು ಬ್ಯಾಲೆನ್ಸ್ ಮಾಡಿ ಬೇಡವಾದ ರಾಸಾಯನಿಕ ಸಂಯುಕ್ತ ತ್ಯಾಜ್ಯಗಳನ್ನು ಯೂರಿನ್ ಮೂಲಕ ಹೊರಹಾಕುತ್ತದೆ.
ಕಿಡ್
ಕಿಡ್ನಿಯಲ್ಲಿ ಕ್ರಿಯಾಟಿನ್ ಲೆವೆಲ್ ಮತ್ತು ಯೂರಿಕ್ ಲೆವೆಲ್ ಕಿಡ್ನಿಯ ಆರೋಗ್ಯದ ಬಗ್ಗೆ ತಿಳಿಸುತ್ತದೆ.
ನಮ್ಮ
ದೇಹದಲ್ಲಿ ಕಿಡ್ನಿಯ ಮುಖ್ಯ ಕೆಲಸ ಏನು ಅಂದರೆ ಬ್ಲಡ್ ಪ್ರೆಷರ್ ಮ್ಯಾನೇಜ್ ಮಾಡುತ್ತದೆ, ಆರ್ ಬಿ ಸಿ ಕೆಂಪು ರಕ್ತ ಕಣಗಳ ಉತ್ಪತ್ತಿ ಮಾಡಲು ಸಹಾಯ ಮಾಡುತ್ತದೆ, ಕ್ಯಾಲ್ಸಿಯಂ ಲೆವೆಲನ್ನು ಸರಿಪಡಿಸುತ್ತದೆ, ದೇಹದಲ್ಲಿನ ಎಲುಬುಗಳನ್ನು ಗಟ್ಟಿಗೊಳಿಸುತ್ತದೆ. ಹೆಚ್ಚಾಗಿ ಡಯಾಬಿಟಿಸ್ ಮತ್ತು ಬ್ಲಡ್ ಪ್ರೆಷರ್ ಇರುವವರಿಗೆ ಕಿಡ್ನಿ ಫಂಕ್ಷನ್ ಮಾಡುವುದು ಕೆಲಸ ಕಡಿಮೆ. ಕಿಡ್ನಿಗೆ ತೊಂದರೆ ಆದಾಗ ಅದು ದೇಹದಲ್ಲಿ ಒಂದು ಕೆಲವೊಂದು ಸಿಗ್ನಲ್ ಕೊಡುತ್ತದೆ. ಮೊದಲು ಯೂರಿನ್ ಸಿಗ್ನಲ್ ಪ್ರಾಬ್ಲಮ್ ಆಗುವುದು, ಪದೇ ಪದೇ ಯೂರಿನ್ ಪಾಸ್ ಆಗುವುದು, ಯೂರಿನ್ನು ಕಲರ್ ಚೇಂಜ್ ಆಗುವುದು ಮತ್ತು ಯೂರಿನ್ನಲ್ಲಿ ಹೆಚ್ಚಾಗಿ ನೊರೆ ನೊರೆ ಥರ ಯೂರಿನ್ ಪಾಸ್ ಆಗುವುದು.
ಕಿಡ್ನಿ
ಕಿಡ್ನಿಗೆ ತೊಂದರೆ ಆದಾಗ ದೇಹದಲ್ಲಾಗುವ ಗುಣಲಕ್ಷಣಗಳು: ಕಾಲು ಊತ ಬರುತ್ತದೆ, ಕೂತಿದ್ರೂ ಸಹ ಸುಮ್ಮ ಸುಮ್ಮನೆ ಕಾಲು ಊತ ಬರುತ್ತದೆ, ಕಣ್ಣು ಕೆಳಗೆ ಊತ ಬರುವುದು ಕಿಡ್ನಿಯಲ್ಲಿ ಅರ್ಲಿ ಸ್ಟೇಜಲ್ಲಿ ಆಗುವ ಸಮಸ್ಯೆಗಳು ಎಂದು ನಾವು ತಿಳಿದುಕೊಳ್ಳಬೇಕು. ಕಿಡ್ನಿಗೆ ಜಾಸ್ತಿ ತೊಂದರೆ ಆದಾಗ ತುಂಬ ಸುಸ್ತಾಗುವುದು, ಏನು ಕೆಲಸ ಮಾಡೋಕ್ಕಾಗುವುದಿಲ್ಲ ಹಾಗೂ ಊಟ ಮಾಡೋದಕ್ಕೂ ಆಗುವುದಿಲ್ಲ. ಊಟ ಮಾಡಿದರೂ ಸಹ ಸುಸ್ತಾಗುತ್ತದೆ, ಉಸಿರು ಕಟ್ಟಿದಂತೆ ಆಗುತ್ತದೆ, ಓಡಾಡುವುದಕ್ಕೂ ಆಗುವುದಿಲ್ಲ ಮತ್ತು ದೀರ್ಘವಾಗಿ ಉಸಿರನ್ನು ಎಳೆದುಕೊಳ್ಳಲು ಆಗುವುದಿಲ್ಲ. ಕಿಡ್ನಿಯಲ್ಲಿ ಯೂರಿಕ್ ಆ್ಯಸಿಡ್ ಜಾಸ್ತಿ ಆದಾಗ ಸ್ಕಿನ್ ಡ್ರೈ ಆಗುವುದು, ಸ್ಕಿನ್ನಲ್ಲಿ ಹಿಚ್ಚಿಂಗ್ ಚರ್ಮದ ನವೆ ಉಂಟಾಗುವುದು, ಒಸಡುಗಳಲ್ಲಿ ರಕ್ತಸ್ರಾವ ಆಗುವುದು, ಹೇರ್ ಬ್ಯಾಕ್ ಪೇಯ್ನ್ ಆಗುವುದು, ವಾಂತಿ ಬಂದಂತೆ ಆಗುವುದು, ಊಟ ನೋಡಿದರೆ ಬೇಡ ಅನಿಸುತ್ತದೆ, ತೂಕ ಕಡಿಮೆ ಆಗುತ್ತದೆ, ಏನೇ ಊಟ ತಿಂದರೂ ಸಹ ನಾಲಿಗೆ ರುಚಿ ತೋರಿಸುವುದಿಲ್ಲ. ಯಾವ ಯಾವ ಫುಡ್ಡಿನಲ್ಲಿ ಪೊಟ್ಯಾಷಿಯಂ ಜಾಸ್ತಿ ಇರುತ್ತದೆ ಅದನ್ನು ಕಡಿಮೆ ತೆಗೆದುಕೊಳ್ಳಬೇಕಾಗುತ್ತದೆ. ಬಾಳೆಹಣ್ಣು, ಎಳೆನೀರು, ಹುಳಿ ಪದಾರ್ಥಗಳನ್ನು ಕಡಿಮೆ ಸೇವಿಸಬೇಕು. ಕಿಡ್ನಿಯಲ್ಲಿ ತೊಂದರೆ ಇರುವುದರಿಂದ ಫಾಸ್ಫರಸ್ ಅಂಶ ಇರುವ ಆಹಾರ ಪದಾರ್ಥಗಳನ್ನು ಸೇವಿಸಬಾರದು. ಮಾಂಸಾಹಾರ ತೆಗೆದುಕೊಳ್ಳಬಾರದು. ಮೀನು ಮತ್ತು ಮೊಟ್ಟೆಯನ್ನು ಸ್ವಲ್ಪ ಪ್ರಮಾಣದಲ್ಲಿ ತೆಗೆದುಕೊಳ್ಳಬಹುದು. ಇನ್ನು ಸಸ್ಯಾಹಾರದಲ್ಲಿ ಕಡಲೆಕಾಳು, ಬೀನ್ಸ್ ಕಾಳನ್ನು ಕಡಿಮೆ ಪ್ರಮಾಣದಲ್ಲಿ ತೆಗೆದುಕೊಳ್ಳಬಹುದು. ಬೇಳೆಕಾಳನ್ನು ಸೇವಿಸಬಹುದು. ಕಿಡ್ನಿ ಸಮಸ್ಯೆ ಇರುವವರು ಸೊಪ್ಪಿನ ಪಲ್ಯ ಪದಾರ್ಥಗಳ ತಿನ್ನುವುದನ್ನು ಕಂಪ್ಲೀಟ್ ಆಗಿ ಬಿಡಬೇಕು. ಅಕ್ಕಿ, ರಾಗಿ, ಗೋಧಿ ಇವುಗಳ ಜೊತೆಗೆ ಸಿರಿಧಾನ್ಯದಿಂದ ತಯಾರಿಸಿದ ಆಹಾರವನ್ನು ಸೇವಿಸಬೇಕು.
ನಾವು ಹೇಳಿದ ರೀತಿಯಲ್ಲಿ ಕಿಡ್ನಿ ಸಮಸ್ಯೆಗಳು ಅರ್ಲಿ ಸ್ಟೇಜಲ್ಲಿದ್ದರೆ ನೀವು ಮನೆಯಲ್ಲೇ ಕೂಡ ನೀವು ಸ್ವಂತವಾಗಿ ಪರೀಕ್ಷಿಸಿ ಕಂಡುಹಿಡ್ಕೋಬಹುದು. ನಾವು ಈ ವಿಡಿಯೋದಲ್ಲಿ ಹೇಳಿರೋ ರೀತಿ ಫುಡ್ನ ಫಾಲೋ ಮಾಡೋದ್ರಿಂದಾಗಿ ಕಿಡ್ನಿ ಸಮಸ್ಯೆಗಳು ಜಾಸ್ತಿ ಆಗದಂತೆ ತಡೆಗಟ್ಟೋದನ್ನ ಮಾಡಬಹುದು. ಇದೇ ರೀತಿಯಂಥ ಹೆಚ್ಚಿನ ವಿ ಮಾಹಿತಿ ಇರುವಂಥ ವಿಡಿಯೋಗಳಿಗೋಸ್ಕರ Savithramma channel like ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವಿಡಿಯೋ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿ. Thank you.